ಅಲ್ಲಿ ಹೋದ ಬಾರಿ ಏನಾಯಿತು ಇವರು ಅರ್ಜಿ ಸಲ್ಲಿಸಿದಾಗ ಎರಡು ಬೇರೆ ಸ ಮೂರು ಬೇರೆ ಸಂಘಟನೆಗಳು ಸಲ್ಲಿಸಿದ್ರು ಎರಡು ಮಾತ್ರ ಮುಟ್ಟದ್ದು ಟೋಟಲ್ ನಾಲ್ಕು ಅರ್ಜಿ ಇತ್ತು ಒಂದು ಸರಿಯಾಗಿ ಟೈಮಿಗೆ ಕೊಟ್ಟಿಲ್ಲ ಅಂತ ಅದು ಕನ್ಸಿಡರ್ ಆಗಿಲ್ಲ ಒಂದು ಇನ್ನೊಂದು ಯಾವುದೋ ನಾಗರಿಕರು ಸಮಿತಿ ಅಂತ ಯಾರೋ ಹೇಳ್ತಾ ಇದ್ರು ನನಗೆ ಇನ್ನೂ ಎರಡು ಟೋಟಲ್ ತ್ರೀ ಮೂರು ಅರ್ಜಿಗಳು ಇತ್ತು ಮೂರು ತಿರಸ್ಕಾರ ಮಾಡಿದಾರಲ್ಲ ಹೌದಪ್ಪ ಒಂದು ಪುರಸ್ಕಾರ ಮಾಡಿ ಇನ್ನೊಂದು ತಿರಸ್ಕಾರ ಮಾಡಿದರೆ ಇವು ಕೂಡ ಟೋಲ್ಡ್ ಇಲ್ಲ ಇದು ತಾರತಮ್ಯವೇ ಈಗ ಅಲ್ಲಿ ಅವ್ರೇನು ಹೇಳ್ತಾ ಇರೋದು ಅವ್ರಿಗೆ ಕೊಟ್ರೆ ನಮಗೂ ಕೊಡಿ ಅಂತ ಬಡ್ಗೆ ಹಿಡ್ಕೊಳಕ್ಕೆ ಪಥಸಂಚಲನಕ್ಕೆ ಅವ್ರು ಒಂದು ಸಾವಿರ ಜನ ಸೇರಿಸ್ತೀನಿ ಅಂತ ಇದ್ರೆ ಇವರು ಒಂದ್ ಸಾವಿರ ಜನ ಸೇರಿಸ್ತೀನಿ ಅಂತಂದ್ರೆ ಕಾರ್ಯಕರ್ತರು ಕೂಡ ನಮಗೂ ಕಾಂಗ್ರೆಸ್ ಕಾರ್ಯಕರ್ತರಿಂದ ಯಾವ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಅರ್ಜಿ ಹೋಗಿಲ್ಲ ನಾಗರಿಕರ ಒಂದು ಸಮಿತಿಯಿಂದ ಹೋಗಿದೆ ಇನ್ನ ಒಂದು ದಲಿತ ಬ್ಯಾಂಕರಿಂದ ಹೋಗಿದೆ ಇನ್ನ ಒಂದು ಬಿ ಮಾಡಿದ್ರು

ಅದಕ್ಕೆ ಇನ್ನೂ ಆಳವಾಗಿ ರೂಲ್ಸ್ ಬೇಕಾದ್ರೆ ಮಾಡ್ಬೋದು ಇಲ್ಲಿದ್ರೆ ಇದನ್ನೇ ಸಾಕೋದು ಇದನ್ನೇ ಮಾಡ್ಬೋದು ತೊಂದರೆ ಏನಿಲ್ಲ